Mahesh Shetty Timarodi ತುರ್ತಾಗಿ ರಾಯಚೂರಿನ ಮಾನ್ವಿಗೆ ದಕ್ಷಿಣ ಕನ್ನಡದಿಂದ ಗಡೀಪಾರಾಗ್ಬಿಡ್ಬೇಕು ಅಂತ ಆದೇಶ ಬಂದಿತ್ತಲ್ಲ, ಏನಕ್ಕೆ ಈ ಆದೇಶ ಬಂತು? ಅಷ್ಟೊಂದು ತ್ವರಿತವಾಗಿ ತುರ್ತಾಗಿ ಈ ಆದೇಶ ಬರುವುದರ ಹಿಂದಿನ ರಹಸ್ಯ ಆದರೂ ಏನು ಅಂತ ನೋಡಿಕೊಂಡಾಗ ತಿಮರೋಡಿ ಕೇಸ್ ಹಿಸ್ಟ್ರಿ. dakshina kannada ಪೊಲೀಸರು ಏನು ಮಾಡಿದ್ದಾರೆ, ಈ ಮಹೇಶ್ ಶೆಟ್ಟಿ ತಿಮರೋಡಿ ಎನ್ನುವ ವ್ಯಕ್ತಿ ಎಷ್ಟು ಕೇಸ್ಗಳನ್ನು ತನ್ನ ಮೇಲೆ ಹಾಕಿಸ್ಕೊಂಡಿದ್ದಾನೆ ಅನ್ನೋ ಒಂದು ಡೀಟೇಲ್ಸನ್ನು ಇಟ್ಟಿದೆ. ಅದು ಬೆಳ್ತಂಗಡಿ ಠಾಣಾ ವ್ಯಾಪ್ತಿಯಲ್ಲಿ ತಿಮರೋಡಿ ವಿರುದ್ಧವಾಗಿರ್ತಕ್ಕಂಥ ಪ್ರಕರಣಗಳು ಇಪ್ಪತ್ತಾರು, ನೇತ್ರಾವತಿ ನದಿ ತೀರದ ಕೇಸ್ನ ಬೆನ್ನಲ್ಲೇ ದಾಖಲಾಗಿರೋದು ನಾಲ್ಕು ಪ್ರಕರಣಗಳು. ಜೂನ್ನಲ್ಲೇ ಗಡೀಪಾರು ಸಂಬಂಧವಾಗಿ ಮೂವತ್ತಾರು ಜನರ ಲಿಸ್ಟನ್ನು ತಯಾರು ಮಾಡಿಟ್ಕೊಂಡಿದ್ರು ಪೊಲೀಸರು. ಆ ಮೂವತ್ತಾರು ಜನರ ಪೈಕಿ ತಿಮರೋಡಿಗೆ ಮಾತ್ರ ತುರ್ತು ಗಡೀಪಾರು ಆದೇಶವನ್ನು ಮಾಡಿದ್ರು. ಈಗ ಆ ಒಂದು ಲೆಕ್ಕದಲ್ಲಿ ಬಂದರೆ ತಿಮರೋಡಿ ನಾಳೆ ಕ್ವಶನ್ ಮಾಡ್ಬೋದು, ಅಲ್ಲ ಸ್ವಾಮಿ ಮೂವತ್ತಾರು ಜನರ ಲಿಸ್ಟ್ ಇದೆ ಇವ್ರ ಬಳಿಯಲ್ಲಿ, ನನ್ನೊಬ್ಬನ್ನೇ ಇವರು ಆಯ್ಕೆ ಮಾಡಿ ರಾಯಚೂರಿನ ಮಾನ್ವಿಗೆ ನನ್ನ ಅಲ್ಲಿಂದ ಕಳಿಸ್ಬಿಡ್ಬೇಕು ಅಂತ ತೀರ್ಮಾನ ಮಾಡಿರುವುದರ ಹಿಂದೆ ಏನೋ ಉದ್ದೇಶ ಅಡಗಿದೆ, ಕೇಳಿಕೊಳ್ಳಬಹುದು ನಾಳೆ ತಿಮರೋಡಿ. ಇರಲಿ, ಅತಿ ಶೀಘ್ರವಾಗಿ ಗಡೀಪಾರು ಮಾಡಬೇಕು ಅಂತ ಹೇಳಿ ಪುತ್ತೂರಿನ ಎ ಸಿಗೆ ಮನವಿಯನ್ನು ಮಾಡ್ಕೊಳ್ತಾರೆ ಅವರು. ಇಷ್ಟೊಂದು ಪ್ರಕರಣ ಇದೆ ವ್ಯಕ್ತಿಯ ಮೇಲೆ, ಗಡೀಪಾರು ಮಾಡಿಬಿಡಿ, ಇವರು ಬೆಳ್ತಂಗಡಿ ಭಾಗದಲ್ಲೋ dakshina kannada ಭಾಗದಲ್ಲೋ ಇರೋದು ಬೇಡ ಅಂಥೇಳಿ ಪುತ್ತೂರಿನ ಎ ಸಿಗೆ ಮನವಿಯನ್ನು ಮಾಡ್ಕೊಳ್ತಾರೆ. ಬಂಟ್ವಾಳ ಡಿ ಎಸ್ ಪಿಯಿಂದ ಪುತ್ತೂರಿನ ಎ ಸಿಗೆ ಒಂದು ಮನವಿ ಸಲ್ಲಿಕೆ ಆಗಿತ್ತು. ಡಿ ಎಸ್ ಪಿ ಮನವಿಯ ಮೇರೆಗೆ ಗಡೀಪಾರು ಮಾಡಿದ್ದು ಎ ಸಿ ಸ್ಟೆಲಾ ವರ್ಗೀಸ್. ಗಡೀಪಾರು ಆದೇಶದ ಬೆನ್ನಲ್ಲೇ ತಿಮರೋಡಿ ನೋಡಿದ್ರೆ ನಾಪತ್ತೆ ಕಾಣಿಸ್ತಾ ಇಲ್ಲ. ಬೆಂಗಳೂರು ಚಿಕ್ಕಮಗಳೂರಿನಲ್ಲಿ ತಲೆ ಮರೆಸ್ಕೊಂಡಿರ್ತಕ್ಕಂಥ ಶಂಕೆ ಇದೆ. ಎರಡೂ ಕಡೆ ಹುಡುಕಾಟ ಮಾಡ್ತಾ ಇದ್ದಾರೆ ಪೊಲೀಸರು. ನೇತ್ರಾವತಿ ನದಿ ತೀರದ ಕೇಸ್ನಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. chinnaiah ತಿಮರೋಡಿ ಭೇಟಿಯ ಹದಿನೈದನೇ ವಿಡಿಯೋ ರಿಲೀಸ್ ಆಗಿದೆ. ಹದಿನೈದನೇ ವಿಡಿಯೋದಲ್ಲಿ ಚೆನ್ನೈ ಸ್ವಾಮೀಜಿಯೊಬ್ಬರ ಬಗ್ಗೆ ಪ್ರಸ್ತಾಪ ಮಾಡಲಾಗಿದೆ. ತಿಮರೋಡಿ ಮುಂದೆನೇ ಆಸಿಡ್ ಕತೆ ಹೇಳಿರೋದು chinnaiah. ಹದಿನೈದನೇ ವಿಡಿಯೋದಲ್ಲಿ ಏನಿದೆ ಅಂದರೆ, ಚೆನ್ನೈ ಮೂಲದ ಸ್ವಾಮೀಜಿ ಕನ್ಯಾಡಿ ಬಳಿಯಲ್ಲಿ ಜಮೀನು ಜಾಗ ತೆಗೆದುಕೊಂಡಿದ್ರು. ಆ ಸ್ವಾಮೀಜಿ ಸಾವಿನ ಬಳಿಕ ಅವರ ಜಾಗವನ್ನು ಇವರೇ ಮಾಡಿಕೊಂಡ್ರು. ಆ ಇವರು ಇವರೇ ಅನ್ನೋ ವಿಷಯ ಇದೆಯಲ್ಲ, ಅದೊಂಥರ ಬಿಟ್ಟ ಸ್ಥಳ ತುಂಬಿರಿ ಥರ ಅದು. ಅವರ ಜಾಗದಲ್ಲಿ ಸಾಕಷ್ಟು ಹಣವನ್ನು ಹೋತಿದ್ದೇವೆ chinnaiah ಮಾತಾಡಿರೋದು. ಪಾಯಿಂಟ್ ನಂಬರ್ ಹದಿನಾರರ ಬಗ್ಗೆ ತಿಮರೋಡಿ ಬಳಿಯಲ್ಲಿ chinnaiah ಪ್ರಸ್ತಾಪ ಮಾಡಿರೋದು. ಹದಿನೈದನೇ ವಿಡಿಯೋದಲ್ಲಿ ಆ್ಯಸಿಡ್ನ ಕಥೆಯನ್ನು ಕೂಡ chinnaiah ಹೇಳಿರೋದು. ಮಹಿಳೆಯ ಮುಖಕ್ಕೆ ಆ್ಯಸಿಡ್ ಹಾಕಿ ಸುಟ್ಟುಬಿಟ್ಟಿದ್ರು. ಮಲೆಕುಡಿಯ ಶಿವಪ್ಪ ಎಂಬುವರ ಮನೆ ಬಳಿಯಲ್ಲಿ ಹಾಕಿಬಿಟ್ಟಿದ್ರು ಆ ಬಾಡಿಯನ್ನು. ಇದೇ ವೇಳೆ ಅನಾಥ ಶವಗಳ ಬಗ್ಗೆ ಕೂಡ chinnaiah ಪ್ರಸ್ತಾಪ ಮಾಡಿರೋದು. ಒಬ್ಬರು ತಮ್ಮ ಕಡೆಯವರ ಶವನೇ ಹುಡ್ಕೊಂಡು ಬಂದಿದ್ರು, ಯಾರೋ ತೀರ್ಕೊಂಡ್ಬಿಟ್ಟಿದ್ದಾರೆ, ಕಾಣಿಸ್ತಾ ಇಲ್ಲ ಹಾಗೆ ಹೀಗೆ ಅಂತ. ಪೊಲೀಸರ ಬಳಿ ವಿಚಾರಣೆ ಮಾಡಿದಾಗ ಅವರು ಅನಾಥ ಶವ ಅಂತ ಹೇಳಿಬಿಟ್ರು. ಅನಾಥ ಶವ ಅಂತ ಹೇಳ್ಬಿಟ್ಟು ನಾವು ಹೂತಾಕಿದ್ದೀವಿ ಅಂತ ಅವ್ರು ಹೇಳ್ಬಿಟ್ರು. ಅಗೀರಿ ತೆಗೀರಿ ನೋಡಬೇಕು ಅಂದಾಗ ತೆಗಿಯಕ್ಕೆ ಸಾಧ್ಯ ಇಲ್ಲ, ಅದನ್ನು ವಾಪಸ್ ಹೋಗ್ಬಿಡಿ ನೀವು ಅಂತ ಹೇಳಿಬಿಟ್ರು. ಅವ್ರು ಹತ್ಕೊಂಡು ಹತ್ಕೊಂಡು ವಾಪಸ್ ಹೋದ್ರು ಅಂತ ಹೇಳಿ chinnaiah ಮಾತಾಡಿರೋದು.
ಇದ್ರು ಅವರು ಒಬ್ರು ಸ್ವಾಮೀಜಿ ಇದ್ದ ಆಶ್ರಮ ಅದು, ಚೆನ್ನೈಯವರು. ಅವರು ಇವ್ರಿಗೇನೆ ಬರೆದು ಕೊಟ್ಬಿಟ್ರಂತ ಜಾಗವನ್ನು. ಇವರು ಇಲ್ಲಿಂದ ಉಪ್ಪಿನಕಾಯಿ ಊಟ ಎಲ್ಲ ಕಳಿಸ್ತಿದ್ರು ಸ್ವಾಮೀಜಿ ಅವರಿಗೆ. ಮತ್ತೆ ಅವರು ಸಾಯುವಾಗ ಇವರೇ ದಫನ್ ಮಾಡಿದೆಲ್ಲ ಅಲ್ಲೇ ಆ ಸ್ವಾಮೀಜಿಯವರು.
ಸಾಯುವಾಗ
ಹ್ಮ್ ಆ ಸ್ವಾಮಿಯವರು ಸತ್ತೋದ್ಮೇಲೆ ಅವರನ್ನು ಅಲ್ಲೇ ದಫನ್ ಮಾಡಿ ಆ ಜಾಗ ಇವರು.
ಅವ್ರು ಸತ್ತದೆಯಾ?
ವಯಸ್ಸಾಗಿತ್ತು ಎಂತಂತ ಗೊತ್ತಿಲ್ಲ. ಆದ್ರೆ ನಾವು ಹೋಗುವಾಗ ಕ್ಲೀನ್ ಮಾಡುವಾಗ ನಮಗೆ ವಸ್ತು ಪತ್ ಹತ್ತು ರೂಪಾಯಿ ನೋಟು, ಹತ್ತು ರೂಪಾಯಿ ನೋಟು ಹೊಸ ನೋಟು ಕೊಡ್ತಿದ್ರು ನಾವು ಅಲ್ಲಿ ಕ್ಲೀನ್ ಮಾಡ್ಲಿಕ್ಕೆಲ್ಲ ಹೋಗುವಾಗ. ಅಂದ್ರೆ ಆ ಜಾಗ ಎಲ್ಲ ಇವ್ರಿಗೆ ಕೊಟ್ಟಿದ್ದಾರೆ, ಎಂತ ಮಾಡಿದ್ರು ಗೊತ್ತಿಲ್ಲ. ಅದು ಕೊಟ್ಟಿರ್ಲಿಕ್ಕಿಲ್ಲ, ಅವರ ಹೆಸರಲ್ಲಿತ್ತು ಶೇಷಾದ್ರಿಚಾರ್ಯರ ಏನೋ ಒಂದು ಆಚಾರ್ಯ ಅಂತ ಹೆಸರು ಎಂತದ ಒಂದು.
ಏನ್ ಹೆಸರು?